ಅವಿನಾಶ್. ಅಭಿಷೇಕ್ ಅಂತ ಬರ್ದಿರಿ. ತೋ ಏ ಮೈಕ್ ಕೊಡಪ್ಪ, ಹಿಂದಕ್ಕೆ ಸರಿಯಪ್ಪ, ಸ್ವಲ್ಪ ಕಾಣೋ ಹಂಗೆ ಸರಿ, ಹತ್ತತ್ತು ಸರಿ, ಆ ಕಡೆ ಸೆಂಟ್ರ್ನಲ್ಲಿ ನಿಂದ್ರಿ, ಎಲ್ಲರಿಗೂ ಕಾಣ್ಬೇಕಲ್ಲ. ಇಲ್ಲ ನೋಡು, ಇದು ಹಿಡ್ಕೊ, ಇದೊಂದು ಹಿಡ್ಕೊ, ಹಾಂ ಎರಡು ಹಿಡ್ಕೊ, ಹಾಂ ಹೇಳು, ಏನು ಹೇಳ್ತೀವಿ?
ನಿನ್ನ ಕಿವಿಯನ್ನು ಜ್ಞಾನದ ಕಡೆಗೂ ಹೃದಯವನ್ನು ವಿವೇಕದ ಕಡೆಗೂ ತಿರುಗಿಸು. ಜ್ಞಾನೋಕ್ತಿ 7ನೇ ಸಂಧಿ 7ನೇ ವಚನ.
ಯಾರು ಇವರಮ್ಮ ಬಂದಾಳ? ಬಂದಾಳ? ಅಮ್ಮ ಬಂದಿಲ್ಲ? ಆ ಅಮ್ಮನಿಗೆ ಒಂದು ಚಪ್ಪಾಳೆ ಹೊಡಿಬೇಕು ನಾವು. ಯಾಕಂತಂದರೆ ಈ ಚಿಕ್ಕ ವಯಸ್ಸಿನಲ್ಲಿ ನಮಗೆ ಅಷ್ಟು ಆಸಕ್ತಿ ಇಲ್ಲ. ಇದು ಭದ್ರವಾದ ಬುನಾದಿ. ನಿಮ್ಮ ಮಕ್ಕಳು ದೈವತ್ವದಲ್ಲಿ ನಿಮಗೆ ಯಾವುದೇ ವಿರೋಧವಾಗಿ ಬಾಳುವುದಿಲ್ಲ ಅಂತೇಳಿ. ಯಾಕಂದರೆ ಯಾರು ದೈವತ್ವದಲ್ಲಿ ಇರ್ತಾರೆ ಅಂತಂದರೆ ತಂದೆ ತಾಯಿಗಳನ್ನು ಹೆಚ್ಚಾಗಿ ಗೌರವಿಸ್ತಾರೆ. ಇಲ್ಲ ಅಂತಂದರೆ ಹೆಂಡತಿ ಬಂದಮೇಲೆ ಬಿಟ್ಟು ಹೋಗ್ಬಿಡ್ತಾರೆ. ಹೌದಾ? ಅದಕ್ಕಾಗಿ ಪ್ರತಿಯೊಬ್ಬ ತಂದೆ ತಾಯಿಗಳು ನಾವು ಏನು ಮಾಡ್ಬೇಕಂತಂದರೆ ನಮ್ಮ ಮಕ್ಕಳಿಗೆ ಭದ್ರ ಬುನಾದಿಯನ್ನು ಹಾಕಬೇಕಾಗಿ ನಾನು ನಿಮ್ಮಲ್ಲಿ ಪುನಃ ಪುನಃ ನಾನು ವಿನಂತಿಸ್ತೇನೆ. ಯಾಕಂದರೆ ಹೆಣ್ಮಕ್ಳಿಗೆ ಕೆಲಸ ಜಾಸ್ತಿ, ಆದರೆ ಅವರು ಬಿಟ್ಟರೆ ಕಲಿಯಂಗಿಲ್ಲ, ಹೌದಲ್ಲ? ಅಂಥ ಕೆಲಸದಲ್ಲಿಯೂ ಕೂಡ ನೀವು ಈ ಶ್ರಮ ವಹಿಸದೇ ಇದ್ದರೆ ನಿಮ್ಮ ಬದುಕಿನ ಭವಿಷ್ಯ ಭಾಳ ಚೆನ್ನಾಗಿರ್ತದೆ. ದಯವಿಟ್ಟು ಎಲ್ಲ ತಾಯಂದಿರು ಮಕ್ಕಳ ಬಗ್ಗೆ ಹೆಚ್ಚಿನ ಗೌರವವನ್ನು ಕೊಡ್ರಿ. ಅವಿನಾಶ್ ಯಾರು? ಅಭಿಷೇಕ್ ಯಾರು? ಮತ್ತು ಅಭಿಷೇಕ್ ಕರೆದಾಗ ಅಭಿಷೇಕ ಬರಬೇಕು.
ಆದ ಕಾರಣ
ಹಾಂ ಹಾಂ, ಚಲೋ ಚಲೋ. ಹಾಂ, ಇಲ್ಲ ಇಲ್ಲ, ಸರಿಯಾಗಿ ಅದು ಸೌಂಡ್ ಬರಲಿ.
ಆದ ಕಾರಣ ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ.
ಈಗ ಬಂದ್ ಮಾಡಿದ್ದೇವೆ, ನೀನು ಅದು ಚಾಲೂ ಮಾಡು. ಹಾಂ, ಈಗ
ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ. ಮಾರ್ಕ 11ನೇ ಸಂಧಿ ವಚನ 24.
ಭಾಳ ಸಂತೋಷ, ಭಾಳ ಅದ್ಭುತ. ಹಾಂ, ಇವರಮ್ಮನಿಗೆ ಕೂಡ ನಾವು ಚಪ್ಪಾಳೆ ತಟ್ಟೋಣ. ಹಾಂ ಹಾಂ, ಚಪ್ಪಾಳೆ ತಟ್ಟೋಣ. ಮತ್ತೆ ಇನ್ನೊಬ್ಬರು ರೋಹಿಣಿ. ರೋಹಿಣಿ ಇಲ್ಲ. ಹಾಂ ಹಾಂ, ಬಾಮ್ಮ ಬಾ.
ಕಂದ, ನನ್ನ ಮಾತುಗಳನ್ನು ಆಲಿಸು, ನನ್ನ ನುಡಿಗೆ ಕಿವಿಗೊಡು. 4ನೇ ಸಂಧಿ 20ನೇ ವಚನ.
ಕಲಿಸಿದ್ದ ಅಮ್ಮನೇನ ಮತ್ತೆ ಯಾರಾದ್ರೂ ಅಕ್ಕ ತಂಗಿಯರ? ಸಾರಾಳಿಗೊಂದು ಚಪ್ಪಾಳೆ ಹೊಡೋಣ. ಅದು ಒಂದು ದೊಡ್ಡ ಜವಾಬ್ದಾರಿ ನಮಗೆ. ಮಕ್ಕಳನ್ನು ಸತ್ಯತೆಯಲ್ಲಿ ನೀತಿಯಲ್ಲಿ ಬೆಳೆಸ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾನಲ್ಲ, ಅದಕ್ಕೆ ದೇವರಿಗೆ ನಾವು ಸ್ತೋತ್ರ ಮಾಡೋಣ. ಇನ್ನೊಬ್ರು ಯಾರು? ಜೆಸಿಕಾ.
ಜ್ಞಾನವನ್ನು ಪಡೆದುಕೊಳ್ಳುವನು ಧನ್ಯನು, ವಿವೇಕವನ್ನು ಸಂಪಾದಿಸುವನು ಭಾಗ್ಯವಂತನು. ಜ್ಞಾನೋಕ್ತಿ 3ನೇ ವಚನ 14ನೇ ಸಂಧಿ.
ಹೌದು, ಜೆಸಿಕಾಗೆ ಯಾರು ವಚನ ಕಲಿಸಿದ್ದಾರೆ? ಸಾರಳು. ಹೌದು, ಸಾರಳು ಹೊಡೆದಿವಲ್ಲ, ಮತ್ತೊಂದು ಸಲ ಹೊಡೋಣ, ಭಾಳ ಪ್ರೋತ್ಸಾಹ. ಪ್ರತೀಕ್ಷಾ.
ಕಣ್ಣಿಗೆ ಬಿದ್ದದ ಬೆಳಕು, ಹೃದಯಕ್ಕೆ ಆನಂದ, ಕಿವಿಗೆ ಬಿದ್ದದ ಒಳ್ಳೆಯ ಸುದ್ದಿ, ಎಲುಬಿಗೆ ಪುಷ್ಟಿ.
ಪ್ರತ್ಯಕ್ಷ ನೀನೇ ಕಲಿತೆ, ಯಾರಾದ್ರೂ ಕಲಿಸಿದ್ರ? ಸಾರಕ್ಕ ಕಳಿಸಿದ್ರ. ಭಾಳ ಮೇಲೆ ಹೋಯ್ತು ಸಾರಕ್ಕಂತ. ದೇವ್ ಭಕ್ತಿಯಲ್ಲಿ ಇರ್ತಕ್ಕಂಥದ್ದನ್ನು ದೃಢಪಡಿಸಿದಂಗೆ ಆಗ್ತದೆ ಇದು. ಯಾವಾಗಲೂ ಭಕ್ತಿಯಲ್ಲಿ, ಪ್ರೀತಿಯಲ್ಲಿ ಮತ್ತು ಹೆಚ್ಚಿನ ಶ್ರದ್ಧೆಯಲ್ಲಿ ನಾವಿದ್ದಿದ್ದೇ ಆದರೆ ನಿಜಕ್ಕೂ ನಮ್ಮ ಭವಿಷ್ಯ ದೇವರು ಎಂದಿಗೂ ಕೈ ಬಿಡದಂತೆ ನಮ್ಮನ್ನು ಬಲಪಡಿಸುವನಾಗಿದ್ದಾನೆ. ದೇವರ ಆಶೀರ್ವಾದ ನಿಮ್ಮ ಮೇಲೆ. ತಗೋಬೋದು.